ಕರ್ನಾಟಕ ಚಕ್ರವರ್ತಿ ಶಿವಣ್ಣ ಅವರಿಗೆ ಮತ್ತೊಮ್ಮೆ ಪ್ರೀತಿಯ ಸ್ವಾಗತ once again थैंक यू सो मच सर ಟೈಟಲ್ ಟೀಸರ್ ನಾ ಲಾಂಚ್ ಮಾಡಿದಕ್ಕಾಗಿ ಹೇಗ ಅನಿಸುತ್ತೆ please ಫಸ್ಟ್ ಆಲ್ ತುಂಬಾ ಚೆನ್ನಾಗಿದೆ ಪ್ರೀತ ಸೂಪರ್ ತುಂಬಾ ಅದ್ಭುತವಾಗಿದೆ ರಣಾ ಮತ್ತು ಪ್ರಿಯಾಕಾ ನಾಗಭರ್ನ ಫಸ್ಟ್ ಡೈರೆಕ್ಟರ್ ಯು ಆರ್ 액ಟರ್ ಫಸ್ಟ್ ಪిల్లా ಆ ತರುಣ ಸುಧೀರ್ಿಂದ ಬರ್ತೀನಿ ಅವರ ಫ್ಯಾಮಿಲಿ ಇಂದ ಫಸ್ಟ್ ಸುಧೀರ್ಿಂದ ನಾವು ಫಸ್ಟಿಂದ ಸುಧೀರ್ ಅವ್ರನ್ನ ಬ ನೋಡ್ಕೊಬಂದಿ ಚಿಕ್ಕ ವಯಸ್ಸಿಂದ ನೋಡ್ತಾ ಬಂದಿದ್ದೀನಿ ಒಂದು ಸಂಬಂಧ ಅವಾಗ ಹತ್ರ ಒಳ್ಳೆ ಸಂಬಂಧ ಅವ್ರ ತಾಯಿ ಫಾದರು ಅವ್ರ ಮನೇಲಿ ಎಷ್ಟೋ ದಿನ ಊಟ ಮಾಡಿದ್ದೀನಿ ಸಾರ್ತಿದ್ದೀನಿ ಮೊದಲು ಯಾವತ್ತು ಮನೆ ಕೈಯಾಲಕ್ಕೆ ಅವ್ರಿರ್ಬೇಕಾದ್ರೆ ನಾವು ಹೊರದೊಡ್ರ ಮನೆಗೆ ಇದ್ದೆ ನಂಗೆ ತುಂಬ ಫೇವ್ರೆಟ್ ಅವರು ಅವರು ಸುಧೀರ್ಗೆ ನಾನು ಬಂದರೆ ಅವ್ರು ಅಷ್ಟೊಂದು ಪ್ರೀತಿ ಸೊ ತುಂಬ ಒಳ್ಳೆಯ ಜನಕ್ಕೆ ಯಾವತ್ತು ಆ ಹಾರ್ಡ್ ವರ್ಕಿಂಗ್ ನೇಚರ್ ಇದ್ದೇ ಇರ್ತಾರೆ ಅದ್ರಲ್ಲಿ ನೋಡಿ ತರ ನೋಡಿದೀನಿ ನಾನಂದ್ರು ನೋಡಿದ್ದೀನಿ ಅವರಿಬ್ಬರು ನಾನು ತುಂಬ ಆಪ್ತರು ನಾನು ಜಾಸ್ತಿ ಸಿನಿಮಾ ಮಾಡಿಲ್ಲ ಆ್ಯಕ್ಟ್ ಮಾಡಿದ್ದೀನಿ ಅಷ್ಟೇ ನನ್ನ ಜೊತೆಲಿ ನನ್ನ ಜೊತೆಲಿ ಆ್ಯಕ್ಟ್ ಮಾಡಿದ್ರು ಬಟ್ ಇಬ್ಬರ ಜೊತೆಲಿ ಡೈರೆಕ್ಷನ್ ಮಾಡಿಲ್ಲ ಮಾಡಬೇಕು ಅದು ಪೆಂಡಿಂಗಿದೆ ಅದು ಹೇಳ್ತಾಯಿರ್ತೀರ ಅದ್ರ ಹಣ ಡೇಟ್ ಆಗುತ್ತೆ ಅಂತ ಹೇಳಿದಾಗ ಇನ್ನು ಫಸ್ಟ್ ಸ್ಟೋರಿ ರೆಡಿ ಮಾಡು ಯಾವುದೇ ಪಿಚ್ಚರ್ಲಿ ಕೊಡ್ತೀನಿ ಅಂತ ಹೇಳಿದ್ರು ಬೇಕಾಸ್ ನಾನು ಫಸ್ಟು ಡೈರೆಕ್ಷನ್ ಮಾಡಿದ್ರೆ ಬಂದಿದೆ ನನಗೆ ಬಂದಿದ್ದು ಫಸ್ಟ್ ಮಾತುಂಗ ಅಂತ ಒಂದು ಇನ್ನೂ ಚೆನ್ನಾಗಿ ಜ್ಞಾಪಕ ಇದೆ ಈ ರೋಟ ಸ್ಟೋರಿ ಫೋನ್ ನಂಗೆ ಚೆನ್ನಾಗಿ ಗೊತ್ತೆ ಯಾಕಂದರೆ ಐ ಕಾನ್ ಫಗೆಟ್ ದಾಟ್ ಅಷ್ಟು ಕ್ಲೋಸ್ ಆಗಿರ್ತೀವಿ ಯಾಕೆ ಮಾಡಬೇಕಂದ್ರೆ ನಂಗೆ ಅದೊಂದು ಭಾಳ ಇಷ್ಟವಾದ ವ್ಯಕ್ತಿ ಅನಿಗೆ ಒಳ್ಳೇದಾಗಬೇಕು ಯಾಕಂದರೆ ಒಳ್ಳೆ ಥರ ಇದ್ರೆ ಖಂಡಿತ ಅದು ಒಳ್ಳೇದು ಹಾಗೆ ಆಗುತ್ತೆ ಇವತ್ತು ನೋಡಿ ಆ ಟೀಸರ್ ನೋಡಿದ್ರೆ ಗೊತ್ತಾಗುತ್ತೆ ಆ ಒಳ್ಳೆ ಥರನೇ ಕಾಣ್ತಿರೋದು ಆ ಟ್ಯಾಂಡರ್ ಅದರ ಜೊತೆ ಸೇರಿಕೊಂಡು ಜೊತೆಲಿ ಮಾಡ್ತಾ ಇರೋದು ಅವ್ರ ಜೊತೆಲಿ ಎಷ್ಟೋ ಜನ ಹೆಲ್ಪಿಂಗ್ ಇರೋದು ಅದು ಭಾಳ ಆಗುತ್ತೆ ಅದು ಬಿಟ್ಟರೆ ರಾಣ ನನಗೆ ನಂಗೆ ಭಾಳ ತುಂಬ ಇಷ್ಟ ವೆರಿ ಹ್ಯಾಂಡ್ಸಮ್ ಹುಡುಗ ನನಗೆ ಯಾವಾಗಲೂ ಹೇಳ್ತಾ ಇದ್ದೀನಿ ತುಂಬ ಹ್ಯಾಂಡ್ಸಮ್ ಕಾಣ್ತೀನಿ ಹುಡುಗ ಯಾವ್ದಾದ್ರು ಹೀರೋ ಆಗ್ತಾನೆ ನಾವು ಈವನ್ ನಾವು ನಮ್ಮ ವಿಲನ್ ಪಿಚರ್ ಅಸಿಸ್ಟೆಂಟ್ ಡೈರೆಕ್ಟರ್ ಮಾಡ್ತಿದ್ರು ವಕಿಂಗ್ ಅಸಿಸ್ಟ್ಗೆ ಮಾಡ್ತಿದ್ರು ಅವಾಗ ಹೇಳಿದ್ರು ತುಂಬ ಹ್ಯಾಂಡ್ಸಮ್ ಆಗಿ ಕಾಣ್ತಿರ್ಲಿ ಹೀರೋ ಆಗ್ತೀರಾನೇ ಅಂತ ಬಟ್ ತುಂಬ ಚೆನ್ನಾಗಿ ನನಗೆ ತುಂಬ ಇಷ್ಟ ಹುಡುಗ ಚೆನ್ನಾಗಿ ಬರಬೇಕು ಅಂತ ಐ ಥಿಂಕ್ ದಿಸ್ ಫಿಲಮ್ ನೋಡಿದ್ರೆ ತುಂಬ ಪ್ರಾಮಿಸಿಂಗಾಗಿ ಕಾಣುತ್ತೆ ರಣ್ಣ ಐ ತಿಂಕ್ ಈ ಲುಕ್ ವೆರಿ ಆ್ಯಂಡ್ ಫಸ್ಟ್ ಪಿಚರ್ ಅಷ್ಟೇ ಸಾಂಗ್ಸ್ ನೀವು ಡ್ಯಾನ್ಸ್ ಮಾಡಿದ ಸ್ಟೈಲ್ ಇರ್ಬೋದು ಆ್ಯಟಿಟ್ಯೂಡ್ ಇರ್ಬೋದು ತುಂಬ ಚೆನ್ನಾಗಿದೆ ಈ ಸಿನಿಮಾದ್ರೆ ಕ್ಯಾರಿ ಔಟ್ ಆಗುತ್ತೆ ಪ್ರಿಯಾಂಕಾದ್ರೂ ಫಸ್ಟ್ ಟೈಮು ಹಂಡ್ರೆಡ್ ಪರ್ಸೆಂಟ್ ಕಾಣ್ತಾ ಯಾಕಂದ್ರೆ ಫಸ್ಟ್ ಟೈಮ್ ಅಂತ ಅನ್ಸಲ್ಲ ನಮಗೆ ನೋಡಬೇಕಾದ್ರೆ ಪರ್ಫಾರ್ಮೆನ್ಸ್ ಎಲ್ಲ ನಾವು ಜನ್ಮದ ಜೋಡಿ ಮಾಡಬೇಕಲ್ಲ ನಮಗೆ ಶಿಲ್ಪ ಸಡನ್ನಾಗೆ ಫಿಕ್ಸ್ ಆಗಿದೆ ಅಷ್ಟೇ ಅವ್ರು ಆ್ಯಕ್ಚುಲಿ ನಾನು ಶಿಲ್ಪ ಅವರು ಶು ಬೇರೆ ಪಿಕ್ಚರ್ ಶೂಟಿಂಗ್ ಮಾಡ್ತಾಯಿದ್ದು ಮುದ್ದಿನ ಕನ್ನ ಅದರಲ್ಲಿ ಅವರು ಸಾಯಿ ಕುಮಾರ್ ಮಾಡ್ತಿದ್ರು ಗೀತಾ ಇದ್ದವರು ಒಂದು ಹುಡುಗಿದಾರಮ್ಮ ಚೆನ್ನಾಗಿದ್ದಾರೆ ನೋಡಿ ಅಂತ ಈ ಪಿಕ್ಚರ್ಗೆ ಶೂಟಿಂಗ್ ಕ್ಯಾನ್ಸಲ್ ಮಾಡಿ ಒನ್ ಡೇ ಕಳಿಸೋ ಬೆಂಗ್ಳೂರಿಗೆ ನೋಡಿದ ತಕ್ಷಣ ಫಿಕ್ಸ್ ಆಗುತ್ತೆ ಸೊ ಅವಾಗ ಯಾವಾಗ ಅಷ್ಟೇ ಯಾರು ಹೇಳೋಕ್ಕಾಗಲ್ಲ ಬಟ್ ದಟ್ ಗರ್ಲ್ ಗಾಟ್ ಜನ್ಮದ ಜೋಡಿ ನನಗೆ ಬರಲಿಲ್ಲ ಸ್ಟೇಟ್ ಅವಾರ್ಡ್ ಅವ್ರಿಗೆ ಬಂತು ಸೊ ಐ ಥಿಂಕ್ ಈ ಪಿಕ್ಚರ್ಲಿ ಸ್ಟೇಟ್ ಅವಾರ್ಡ್ ಬರ್ರಿ ನಿಮಗೆ ಅವ್ರಿಗೂ ಬರಲಿ ಪ್ರೊಡ್ಯೂಸರ್ಗೆ ಬರಲಿ ಡೈರೆಕ್ಟ್ರು ಬರಲಿ ಯಾಕಂದ್ರೆ ನನಗನ್ಸುತ್ತೆ ಐ ಥಿಂಕ್ ದಿಸ್ ಏಳುಮಲೆ ಒಂದು ನನಗೊಂದು ಸ್ಪೆಷಲ್ ಕನೆಕ್ಟ್ ಇದೆ ಆ ಕನೆಕ್ಟ್ ಕೊಟ್ಟಿದ್ದು ನಮ್ಮ ಪ್ರೇಮ್ ನಿಜವಾದ ಐ ಕ್ಯಾಂಟ್ ಫೋಕೆಟ್ ಜೋಗಿ ಯಾವಾಗಲೂ ಬರೆಯೋಕೆ ಆ ಏಳುಮಲೆ ಏಳುಮಾಲೆ ಅಂದಷ್ಟೇ ಒಂದು ಸ್ಟೈಲ್ ಬಂದುಬಿಡುತ್ತೆ ಆದರೆ ಗೊತ್ತಿಲ್ಲ ಅದೇನು ಗೊತ್ತಿಲ್ಲ ಅದೆಲ್ಲ ಪವರ್ ಎಲ್ಲಿರುತ್ತೆ ಗೊತ್ತಿಲ್ಲ ಅದು ತರಿಸ್ತಾರೆ ಅಪಿಯರೆನ್ಸ್ ಪವರ್ ಇರ್ಬೋದು ಅದಿರ್ಬೋದು ಅದು ಒಳ್ಳೇದು ಯಾಕಂದ್ರೆ ಬಗೆಯ ಬಂದು ಅಪ್ಪ ಯಾವಾಗ ಹೇಳ್ತಾರೆ ಡೈರೆಕ್ಟರ್ಸ್ ಆಗಲಿ ಇಲ್ಲ ಯಾರು ಬರೀತಾರೋ ಅಲ್ಲ ಸರಸ್ವತಿ ಪೂತಿದ್ರು ಅಂತ ಯಾಕಂದ್ರೆ ನಾವು ಒಂದೊಂದ್ಸತಿ ಅನ್ಕೋತೀವಿ ಹೇಳಿಲ್ವಾ ನಾವು ಈ ಸರಿ ಇಲ್ಲ ಅದು ಸರಿ ಇಲ್ಲ ಅಂತ ಇಲ್ಲ ನಾವು ಅವ್ರ ಚಿ ಫಸ್ಟ್ ಫಿಲಮ್ ಆಗಲಿ ಎಷ್ಟೇ ಫಿಲಮ್ ಆಗಲಿ ನಾವು ಅನ್ಕತೀವಿ ಇಲ್ಲ ನಾವು ಹೇಳಿದ ಸರಿ ಇಲ್ಲ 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 ಏನೋ ಇರುತ್ತೆ ಯಾಕಂದರೆ ನಮ್ಮನ್ನು ಅವ್ರು ಪಟ್ಟು ಮಾಡ್ಬೇಕದು ನಮ್ಮ ಒಂದು ಸಿನಿಮಾ ಮಾಡ್ಬೇಕು ಬಂದಾಗ ಅವ್ರಿಗಿನ್ನೂ ಇಂಟ್ರೆಸ್ಟ್ ಜಾಸ್ತಿ ಇರುತ್ತೆ ನಾವು ಬೇರೆ ರೀತಿ ಯೋಚನೆ ಮಾಡ್ತೀವಿ ಆದರೆ ಅವ್ರು ಯೋಚನೆ ಮಾಡೋ ರೀತಿ ಬೇರೆ ಆ ರೀತಿ ಎತ್ಕೊಂಡ್ರೆ ಅದು ಒಳ್ಳೆ ರೀತಿ ಆಗುತ್ತೆ ಇಲ್ಲ ನಾನೆಲ್ಲಿ ಕಡ್ಡಿಯಲ್ಲಿ ಆಡ್ಸೋದು ಹೋದ್ರೆ ಕಷ್ಟ ಅದು ಹಂಡ್ರೆಡ್ ಪರ್ಸೆಂಟ್ ನಾನು ಒಪ್ತೀನಿ ಅದನ್ನು ಐ ಥಿಂಕ್ ಒಳ್ಳೆ ಐ ಥಿಂಕ್ ಯಂಗ್ಸ್ಟರ್ಸ್ ಬರಬೇಕು ರೀತಿ ಸಿನಿಮಾಗಳು ಬರಬೇಕು ಅದು ಈ ಥರ ಒಂದು ಸಿಚುವೇಶನ್ಲಿ ತರುಣ್ ಮಾಡ್ತಾ ಇರೋದು ಭಾಳ ಖುಷಿಯಾದ ವಿಷಯ ನಾನು ಹೆಮ್ಮೆಂದು ಹೇಳ್ತೀನಿ ಗೀತಾ ಅಂತ ನಾನು ಪಬ್ಬರ್ ಅಂತ ಒಂದು ಸಿನಿಮಾ ಸ್ಟಾರ್ಟ್ ಮಾಡೋದು ಸೊ ಈ ಟೈಮ್ ನಮಗೂ ಇಷ್ಟನೇ ಯಾಕಂದ್ರೆ ನಾವು ಕಾಂಪ್ರಮೈಸ್ ಮಾಡೋಕ್ಕೆ ಇಷ್ಟ ನಾವು ಬೇರೆ ಪಿಕ್ಚರ್ಗೆ ಏನ್ರಿ ಮಾಡಿದ್ರೆ ನೀವು ಹೇಳ್ತೀನಿ ಬಟ್ ನಾವು ನಮ್ಮ ಸಿನಿಮಾ ಕಾಂಪ್ರಮೈಸ್ ಮಾಡಬಾರ್ದು ಪಿಕ್ಚರ್ ಹೆಂಗೋಗುತ್ತೆ ಬಿಡುತ್ತೆ ಸೆಕೆಂಡ್ರಿ ಅದು ಪ್ರಯತ್ನ ಇರಲೇಬೇಕಲ್ಲ ಮೆಚ್ಚುಗೆ ಅಂತ ಬಂದ ಮೇಲೆ ಹಣ ಮಾಡೋದು ಹೆಚ್ಚಿಗೆ ಆಮೇಲೆ ಇದೇ ಇದೆ ಅದು ತಾನಾಗೆ ಬರುತ್ತೆ ನಾ ಫಸ್ಟ್ ಫಸ್ಟೇ ತಕ್ಷಣ ಎಷ್ಟು ಹೆಚ್ಚಿಗೆ ಅಂತ ಹೇಳಿದ್ರೆ ಸಾಲದು ಫಸ್ಟ್ ಮೆಚ್ಚುಗೆ ಆಮೇಲೆ ಹೆಚ್ಚಿಗೆ ಸೊ ಇಷ್ಟು ಹೇಳ್ತಾ ನಾನು ತುಂಬ ಖುಷಿಯಿಂದ ನನಗೆ ಅವರು ಬಂದು ತಕ್ಷಣ ಡೋಂಟ್ ಬರಿ ಬರುತ್ತೆ ಬಂದೇ ಬರ್ತೀನಿ ಏನದು ಏನು ಇದು ಮಾಡ್ಬೇಕಾದ್ರೆ ಅದು ಏಳನೇ ತಾರೀಕು ಏಳನೇ ತಿಂಗಳು ಸೆವೆನ್ ಒಳ್ಳೆಯ ನಂಬರ್ ಒಳ್ಳೆ ನಂಬರು ಅದು ನಾವು ಹುಟ್ಟಿದ್ದ ಮಂತ್ ಅದು ಅದು ಗ್ರೇಟ್ ಇಷ್ಟು ಅದರಿಂದ ವೆರಿ ಬ್ಲೆಸ್ಡ್ ಆ್ಯಂಡ್ I wish everybody all the best, and uh, everybody's family. Pray, thank you. Uniquely, all the best. Thank you. jagap all the best. Uh, Ran, all, all, uh, all the best. Thank you, all the best. Nagabharana, Kishore, everybody, all the best. Thank you. Nimka all the best. Thank you. Thank you, thank you so much. You